ಒಂದು ಕಾಡಲ್ಲಿ ಮರೆವು ಇರುವ ಮಿಂಕು ಎಂಬುವ ಒಂದು ಮೊಲ ಅದರ ಹೆಂಡತಿಯಾದ ಚಿಂಕಿ ಜೊತೆ ಜೀವಿಸ್ತಿತ್ತು. ಒಂದಿನ ಬೆಳಗ್ಗೆ ಅದು ಅವ್ರ ಮನೆಯಲ್ಲಿ ಆರಾಮಾಗಿ ನಿದ್ದೆ ಮಾಡ್ತಿರುತ್ತೆ. ಆಗ ಚಿಂಕಿ ಅದನ್ನ ಎಬ್ಸಕ್ಕೆ ಶುರು ಮಾಡುತ್ತೆ. என்னங்க, நான் சொல்றது கேக்குதாங்க? சீக்கிரம் எஞ்சுக்கோங்க, கொஞ்சம் எமர்ஜென்சி.
ಓಹೋ, ಬೆಳಗ್ಗೆ ಮುಂಚೆ ಬಂದ್ಬಿಟ್ಟಿಯಾ? ದೇವರು ನಿನ್ನ ರೀತಿ ತಂಗಿನ ಯಾರಿಗೂ ಕೊಡಬಾರ್ದು. ಅಣ್ಣನ ಸರಿಯಾಗಿ ನಿದ್ದೆ ಮಾಡೋಕ್ಕೂ ಬಿಡಲ್ಲ ನೀನು.
ஐயோ கடவுளே, நான் உங்களோட தங்கச்சி இல்லைங்க, உங்களோட மனைவி. ஐயோ கடவுளே, இந்த மாதிரி புருஷனா மனைவிய கூட தங்கச்சின்னு நினைச்சிட்டு இருக்காரு. ஐயோ கடவுளே.
ಅರೆ, ನನ್ನ ಕ್ಷಮಿಸ್ಬಿಡು. ಆಮ, ಎನ್ನ ವಿಷಯ?
ಬಾ, ಮೊದಲು ಆಚೆ ಬಾ, ಏನಾಗಿದೆ ಅಂತ ನೀನೇ ನೋಡು ಬಾ. ಅವರಿಬ್ರು ಆಚೆ ಬಂದು ನೋಡ್ತಾರೆ, ಪಾಪ ಟೀನು ಪಕ್ಷಿ ನೋವಿನಿಂದ ಅಳ್ತಾ ಇರುತ್ತೆ. ಏನಾಯ್ತು ಟೀನು ಪಕ್ಷಿ, ನೀನ್ ಯಾಕ್ ಪಾಪ ಅಷ್ಟು ಅಳ್ತಿದ್ಯಾ? ನನ್ನ ಹೊಟ್ಟೆ ತುಂಬಾ ನೋವ್ತಾ ಇದೆ, ನಾನು ಮೊಟ್ಟೆ ಇಡ್ತೀನಿ ಅಂತ ಅನ್ಸುತ್ತೆ. ನನ್ನ ಗಂಡನ್ನ ಬೇಗ ಕರ್ಕೊಂಡ್ ಬನ್ನಿ, ಅವರು 2 ದಿನದಿಂದ ಅವರ ಸ್ನೇಹಿತನಾದ ಸೋನು ಪಾರಿವಾಳೆಯ ಮನೆಯಲ್ಲಿದ್ದಾರೆ.
ಹಾಂ, ಸರಿ ಸರಿ, ಹೋಗ್ತೀನಿ.
ಮಿಂಕು ಅಲ್ಲಿಂದ ಹೊರಡ್ತಾನೆ. ಬೇಗ ಬೇಗ ಓಡಕ್ಕೆ ಶುರು ಮಾಡ್ತಾನೆ. ಸೋನು ಪಾರಿವಾಳದ ಮನೆಗೆ ಹೋಗ್ತಾನೆ. ಅಲ್ಲಿ ರಿಂಕು ಪಕ್ಷಿ ಕೂಡ ಇರುತ್ತೆ.
ಏ ರಿಂಕು ಹಕ್ಕಿ, ಬೇಗ ನನ್ನ ಜೊತೆ ಬಾ.
ಅರೆ, ಏನಾಯ್ತು? ಏನಕ್ಕೆ ನೀನು ಗಾಬರಿ ಆಗಿದೆಯಾ?
ಆದ್ರೆ ಮಿಂಕು ಈಗ ಏನ್ ಹೇಳಕ್ ಬಂದಿದೆ ಅಂತಾನೆ ಮರ್ತೋಗ್ಬಿಡುತ್ತೆ. ಆಮೇಲೆ ಹೀಗಂತಾನೆ,
ನಿನ್ನ ಹೆಂಡ್ತಿ ಟೀನು ಹೊಟ್ಟೆ ನೋವಿಂದ ಸತ್ತೋಗ್ಬಿಟ್ಲು, ಬೇಗ ನನ್ನ ಜೊತೆ ಬಾರೋ.
ಏನು, ಟೀನು ಸತ್ತೋಗ್ಬಿಟ್ಲ? ನಾ ಅವಳನ್ನ ಸರಿಯಾಗಿ ನೋಡಿ ಬಿಟ್ಟು ಬಂದೆ, ಅವಳು ಹೇಗೆ ಸತ್ಲು? ಅಯ್ಯೋ ದೇವ್ರೇ.
ನೀ ಹೆಣದ ಹತ್ರ ಕೂತು ಮೆಲ್ಲಕ್ಕೆ ಆಳು, ಬೇಗ ನನ್ನ ಜೊತೆ ಬಾರೋ.
ಮಿಂಕು ಜೊತೆಗೆ ರಿಂಕು ಮತ್ತೆ ಸೋನು ಪಾರಿವಾಳ ಕೂಡ ಬರುತ್ತೆ. ಅವ್ರೀಗ ಟೀನು ಪಕ್ಷಿ ಹತ್ರ ಬರ್ತಾರೆ. ಆಗ ಅವ್ರು ನೋಡತ್ತೆ ಟೀನು ಒಂದು ಮೊಟ್ಟೆಯನ್ನು ಇಟ್ಟಿರುತ್ತೆ.
ಟೀನು, ನೀ ಸತ್ರು ಕೂಡ ಹೇಗೆ ಅನ್ನಿಸ್ತಾ ಇದೆ ಅಂದ್ರೆ ನಿಂತು ನನ್ನ ಹತ್ರ ಮಾತಾಡೋ ಹಾಗಿದೆ. ನಿನ್ ಬಿಟ್ಟು ಇಷ್ಟು ದೊಡ್ಡ ಜೀವನವನ್ನ ನಾನು ಹೇಗೆ ಸಾಗಿಸ್ಲಿ?
ಅರೆ ಏನಿದು ಅಪಶಕುನವಾಗಿ ಮಾತಾಡ್ತಿದ್ದೀರ ನೀವು? ನಾನು ಇನ್ನೂ ಸತ್ತಿಲ್ಲ.
ಆದ್ರೆ ಮಿಂಕು ಬಂದು ನೀನು ಸತ್ತೋಗ್ಬಿಟ್ಟೆ ಅಂತ ನನ್ನ ಹತ್ರ ಹೇಳ್ದ್ನಲ್ಲ.
ಅಯ್ಯೋ, ಇದೆಲ್ಲ ಇವರ ಮರೆವು ಕಾರಣದಿಂದ ನಡೆದಿದ್ದು. ನಾನ್ ಹೇಳ್ ಕಳ್ಸ್ದೆ, ಟೀನು ಪಕ್ಷಿ ಮೊಟ್ಟೆ ಇಡ್ತಾ ಇದೆ, ರಿಂಕು ಅಣ್ಣನ್ನ ಕರ್ಕೊಂಡ್ ಬಾ ಅಂತ. ಇವರು ಸೀದಾ ಬಂದು ನಿಮ್ಮ ಹತ್ರ ಟೀನು ಸತ್ತೋಗ್ಬಿಟ್ಲು ಅಂತ ಹೇಳಿದ್ದಾರೆ.
ಏಯ್ ಮಿಂಕು, ನಾನಿನಗೇನು ಮಾಡ್ತೀನಿ ನೋಡು.
ಪಾರಿವಾಳ ಮತ್ತು ರಿಂಕು ಪಕ್ಷಿ ಇಬ್ರು ಸೇರ್ಕೊಂಡು ಒಡೆಯಕ್ ಶುರು ಮಾಡ್ತಾರೆ.
ಅರೆ ಅರೆ, ನನ್ನ ಬಿಟ್ಬಿಟ್ರು. ಅರೆ, ಹೊಡೆಯೋ ರೀತಿ ನಾ ಏನು ತಪ್ಪು ಮಾಡಿದೆ?
ನಿನ್ನ ಈ ಹರಕತೆಗಳಿಂದ ನನ್ಗೆ ತಲೆನೋವು ಬಂದ್ಬಿಟ್ಟಿದೆ ನೋಡಿ, ನಿಮ್ಮನ್ ಬಿಟ್ಬಿಟ್ಟು ಹೋಗ್ಬಿಡಣ ಅಂತ ಅನಿಸ್ತಿದೆ ನನ್ಗೆ.
ಅರೆ, ನೀನು ಏನು ಮಾಡ್ತಾ ಇದೀಯಾ? ತಾಯಿಯಾಗಿ ಮಗನ ಬಿಟ್ಟು ಹೋಗ್ತೀನಿ ಅಂತ ನೀ ಹೇಳ್ತೀಯಲ್ಲ.
ಅದನ್ ಕೇಳಿದ ತಕ್ಷಣ ಚಿಂಕಿಗೆ ಕೂಡ ತುಂಬಾನೇ ಕೋಪ ಬಂದ್ಬಿಡುತ್ತೆ. ಅಯ್ಯೋ ಮುಟ್ಟಾಳ, ನಾನ್ ನಿಮ್ಮಮ್ಮ ಅಲ್ಲ ಕಣೋ, ನಾನ್ ನಿನ್ನ ಹೆಂಡ್ತಿ. ಇನ್ನೊಂದ್ ಕಡೆ ಕಾಡಲ್ಲಿ ಗೋಲ್ಡಿ ಅದರ ಸಲಹೆಗಾರನಾದ ನರಿಯ ಜೊತೆ ಮಾತಾಡ್ತಾ ಇರ್ತಾನೆ.
ಮಿತ್ರ ನರಿ, ಸುಮಾರು ದಿನ ಆದ್ಮೇಲೆ ಗ್ರೀನ್ಲ್ಯಾಂಡ್ಗೆ ನನ್ನ ತಮ್ಮನನ್ನ ಕಳ್ಸಿದ್ದೀನಿ. ಅವನೀಗ ಅಲ್ಲಿ ರಾಜ ಆಗಿರ್ತಾನೆ. ಹಾಗೆಲ್ಲ ಏನೂ ಇಲ್ಲ.
ಅವನ್ಗೆ ಏನೋ ಶಬ್ದ ಕೇಳ್ಸತ್ತೆ ಅಂತ ನೋಡ್ತಾನೆ. ಅವನ ಮುಂದೆ ಶೇರ್ ಸಿಂಗ್ ನಡ್ಕೊಂಡು ಬರ್ತಾ ಇರ್ತಾನೆ.
ಅರೆ, ಏನಾಯ್ತು ನಿಂಗೆ? ನೀ ಕಾಡಿನ ರಾಜ ಆಗೋದಕ್ಕೆ ಹೋಗಿದ್ಯಾ, ಆದ್ರೆ ಬರ್ಬೇಕಾದ್ರೆ ಹೀಗ್ ಬಂದಿದ್ಯಾ? ಏನ್ ಹೇಳೋದು, ಆ ಕಾಡಲ್ಲಿ ದೊಡ್ಡ ಪಪ್ಪಾಯಿ ಮರ ಇದೆ, ಮಾಂತ್ರಿಕ ಮೊಲ ಕೂಡ ಇದೆ. ಏನ್ ಹೇಳ್ದೆ? ಮಾಂತ್ರಿಕ ಮೊಲನಾ? ಹೌದು, ಅದು ಮೊಲ ಆಗಿದ್ರೂ ಕೂಡ ಅದತ್ರ ಮಂತ್ರವಿದೆ, ಭಯಂಕರವಾಗಿದೆ. ಅದು ನನ್ನನ್ನು ಹೊಡೆದೆ, ಅದು ಮೂರ್ಛೆ ಹೋಯ್ತು. ಎಲ್ಲರೂ ಕೂಡ ಹೆದರಿದ್ರು. ಕಾಡಿನ ವಾಸಿಗಳಿಗೆ ನಾನು ಧಮಕಿ ಹೊಡೆದೆ. ಆದರೆ ಆ ಮೊಲ ತನ್ನ ಮಾಂತ್ರಿಕ ಶಕ್ತಿಯಿಂದ ನನ್ನ ಹೆಂಗ್ ಹೊಡಿತು ಅಂದ್ರೆ ನಾನು ಹೀಗಾಗ್ಬಿಟ್ಟೆ. ಸಿಂಹದ ಕುಲಕ್ಕೆ ನೀನು ಕೇಳು, ನಾನೀಗ ನಿಂಗೆ ತೋರಿಸ್ತೀನಿ ಒಂದು ಕಾಡನ್ನ ಹೇಗೆ ಆಳ್ಬೇಕು ಅಂತ. ನೋಡು ಹೇಗೆ ನನ್ನ ನೋಡಿ ಇಡೀ ಕಾಡು ನಡುಗುತ್ತೆ ಅಂತ.
ಗೋಲ್ಡಿ ಅದರ ಸಲಹೆಗಾರನಾದ ನರಿ ಜೊತೆ ಅಲ್ಲಿಂದ ಹೋಗ್ಬಿಡುತ್ತೆ. ಬ್ಲೂಲ್ಯಾಂಡ್ ಕಾಡಿಗೆ ಹೋಗ್ತಾರೆ. ಅದರ ಗರ್ಜನೆಯ ಶಬ್ದದಿಂದ ಎಲ್ಲಾ ಜಂತುಗಳು ಒಂದ್ ಜಾಗಕ್ಕೆ ಬಂದು ಕೂಡ್ತವೆ.
ನೀವೆಲ್ಲರೂ ಕೂಡ ಕೇಳಿಸ್ಕೊಳ್ಳಿ, ಈ ಕಾಡಲ್ಲಿ ನಾನೇ ರಾಜ. ಶಬ್ದ ಮಾಡ್ದೆ ನನ್ನ ರಾಜನಾಗಿ ತಗೊಳ್ಳಿ, ಇಲ್ಲಾಂದ್ರೆ ಒಬ್ಬೊಬ್ಬರಾಗಿ ನಾ ಕೊಂದು ಹಾಕ್ತೀನಿ.
ಕಾಡಿನಲ್ಲಿ ನಾಲ್ಕು ಕಡೆನೂ ಎಲ್ಲರೂ ಓಡಕ್ ಶುರು ಮಾಡ್ತಾರೆ. ಎಲ್ಲಾ ಜಂತುಗಳು ಗೋಲ್ಡಿ ಹತ್ರ ಹೋಗಿ ನೀನು ಕಾಡನ್ನ ಬಿಟ್ಟು ಹೋಗ್ಬಿಡು ಅಂತ ಹೇಳ್ತಾವೆ. ಆದ್ರೆ ಅವ್ರಂಗ್ ಹೇಳಿದ್ಮೇಲೆ ಗೋಲ್ಡಿಗೆ ಇನ್ನೂ ಜಾಸ್ತಿ ಪವರ್ ಬಂದಂಗಾಗತ್ತೆ. ಎರಡು ಪಾರಿವಾಳಗಳು ಇವಾಗ ಮಿಂಟು ಹತ್ರ ಹೋಗ್ತವೆ.
ಸಮಸ್ಯೆ ಬಂದ್ಬಿಡ್ತು. ನಮ್ಮ ಕಾಡನ್ನ ಗೋಲ್ಡಿ ಹುಲಿ ಆಕ್ರಮಣ ಮಾಡ್ತಾ ಇದೆ. ಅವ್ರನ್ನೇ ನಾವು ಕಾಡಿನ ರಾಜವಾಗಿ ತಗೋಬೇಕು ಅಂತೆ.
ಅಯ್ಯೋ, ಇದು ದೊಡ್ಡ ಬ್ಯಾಡ್ ನ್ಯೂಸ್.
ಅರೆ, ಏನೂ ಆಗಲ್ಲ. ನಾ ಇರ್ಬೇಕಾರೆ ಅದು ಈ ಕಾಡನ್ನ ಆಳಕ್ಕಾಗತ್ತಾ? ಹಾಗಾದ್ರೆ ನಾ ಇದ್ರೂ ಸತ್ತ ಹಾಗೆ.
ಏನಾಯ್ತ್ ನಿಂಗೆ? ಇವಾಗ ಏನ್ ಮಾಡ್ಬಿಟ್ ಬಂದೆ?
ನಿಂಗೆಷ್ಟು ಧೈರ್ಯ, ಮೊಲವಾಗಿದ್ದು ಸಿಂಹನ ಎದುರಿಸ್ತೀಯಾ?
ಅರೆ ದೇವ್ರೆ, ನೀನು ಶೇರಲ್ಲ, ನೀನೊಂದು ಮೊಳ.
ಮೂರ್ಖ ಮೊಲನೆ, ನಾನು ಸಿಂಹ. ನಾನನ್ನ ಕಾಡನ್ನ ಕಾಪಾಡೋದಕ್ಕೆ ಹೋಗ್ತಾ ಇದ್ದೀನಿ.
ಗೋಲ್ಡಿ ಅದೊಂದು ಮೊಲ ಅನ್ನುವ ವಿಷಯನ ಮರ್ತೋಗಿ ಅದೊಂದು ಶೇರ್ ಅಂತ ಅನ್ಕೊಂಡು ಗೋಲ್ಡಿ ಶೇರ್ ಮುಂದೆ ಹೋಗಿ ನಿಂತ್ಕೊಳ್ಳತ್ತೆ.
ಅದಿಷ್ಟು ಧೈರ್ಯವಾಗಿ ಹೋಗಿ ನಿಂತಿರೋದನ್ನ ನೋಡಿ ಗೋಲ್ಡಿ ಜೊತೆಗೆ ಬೇರೆ ಜಂತುಗಳು ಕೂಡ ತುಂಬಾ ಆಶ್ಚರ್ಯ ಪಡ್ತವೆ.
ಎಲ್ಲಿಂದ ಬಂದ್ಯೋ ಹುಲಿ? ಈ ಕಾಡಿನ ರಾಜ ನಾನು. ಹೊರಡು ಇಲ್ಲಿಂದ ಬೇಗ, ನೀನು ಹೊರಡು, ಇಲ್ಲಾಂದ್ರೆ ನಿನ್ನ ಬೋಟಿನ ತೆಗೆದು ತಿಂದು ಬಿಡ್ತೀನಿ.
ಇಷ್ಟು ದೊಡ್ಡ ದೊಡ್ಡ ಪ್ರಾಣಿಗಳು ಇದ್ರೂ ಕೂಡ ಒಂದು ಚಿಕ್ಕ ಮೊಲ ಬಂದು ನಂತರ ಮಾತಾಡ್ತಾ ಇದೆ, ಎಲ್ಲಿಂದ ಹೋಗೋದಕ್ಕೆ ಹೇಳ್ತಾ ಇದೆ. <laughs>
ಸರ್ದಾರ್, ಈಗೇನೋ ನನಗೆ ತಪ್ಪಂತ ಅನ್ನಿಸ್ತಾ ಇದೆ.
ಇದನ್ನ ಏನ್ ಮಾಡ್ತೀನಿ ನೋಡು.
ಗೋಲ್ಡಿ ಶೇರ್ ಕೋಪದಿಂದ ಓಡೋಗಿ ಆ ಮೊಳವನ್ನು ಅಟ್ಯಾಕ್ ಮಾಡುತ್ತೆ. ಮೊಳ ಈಗ ಮೂರ್ಛೆ ಹೋಗಿ ಪಾಪ ಕೆಳಗಡೆ ಬಿದ್ದಿದೆ.
<laughs> ಈಗ ನಿನ್ನ ಏನ್ ಮಾಡ್ತೀನಿ ನೋಡು.
ಅದೇ ಸಮಯದಲ್ಲಿ ಶೇರ್ ಅಲ್ಲಿಗೆ ಬರ್ತಾನೆ. ಅಲ್ಲಿ ಕೆಳಗಡೆ ಬಿದ್ದಿರುವ ಜಂತುವನ್ನು ನೋಡಿ ಅದು ಶಾಕ್ ಆಗತ್ತೆ.
ಅಯ್ಯಯ್ಯೋ, ಇದು ಅದೇ ಮೊಲನೆ. ಗ್ರೀನ್ಲ್ಯಾಂಡ್ ಕಾಡಿಂದ ಇದೇ ನನ್ನ ಹೊಡೆದು ಬೆರೆಸ್ತು.
ಇಲ್ಲ, ನನ್ನ ಒಂದೇ ಹೊಡೆತದಿಂದ ಅದು ಮೂರ್ಛೆ ಹೋಯ್ತು ನೋಡು.
ಇದೇ ತಪ್ಪನ್ನ ನಾನು ಕೂಡ ಮಾಡಿದೆ. ಅದು ಮೂರ್ಛೆ ಹೋಗಿಲ್ಲ, ನಾಟಕ ಆಡ್ತಾ ಇದೆ. ಸ್ವಲ್ಪ ಹೊತ್ತಲ್ಲಿ ಅದು ಎದ್ದು ನಿಲ್ಲತ್ ನೋಡು. ಅದರ ಮಾಂತ್ರಿಕ ಶಕ್ತಿಯಿಂದ ನಮ್ಮ ಮೂರು ಜನರನ್ನ ಅದು ಏನ್ ಮಾಡುತ್ತೆ ಅಂತ ನೀನ್ ನೋಡು.
ಸರ್ದಾರ್, ಇವನು ಹೇಳೋದನ್ನ ನಾನು ಸ್ವಲ್ಪ ಕೇಳೋಣ. ಎಷ್ಟು ದೊಡ್ಡ ದೊಡ್ಡ ಪ್ರಾಣಿಗಳೆಲ್ಲ ಇರ್ಬೇಕಾದ್ರೆ ಒಂದು ಚಿಕ್ಕ ಮೊಲ ಬಂದು ಮಾತಾಡ್ತಾ ಇದೆ ಅಂದರೆ.
ಸರಿ ಸರಿ, ಹೌದು, ಒಂದು ಮೊಲಕ್ಕೆ ಇಷ್ಟು ಧೈರ್ಯ ಎಲ್ಲಿಂದ ಬರುತ್ತೆ?
ಈಗ ಮಿಂಕು ಎದ್ ನಿಂತ್ಕೊಳ್ಳುತ್ತೆ ಮತ್ತೆ ಶೇರ್ಗಳನ್ನ ವಿಚಿತ್ರವಾಗಿ ಅದು ನೋಡುತ್ತೆ.
ನಾವು ಹೋಗ್ತಾ ಇದ್ದೀವಿ, ಮತ್ತೆ ಬರಲ್ಲ, ನಮ್ಮನ್ನ ಏನು ಮಾಡಬೇಡ.
ಹಂಗಂತೇಳಿ ಅವ್ರ ಮೂವರು ಅಲ್ಲಿಂದ ಹೊಡೋಗ್ಬಿಡ್ತಾರೆ. ಆಮೇಲೆ ಎಲ್ಲ ಜಂತುಗಳು ಮಿಂಕು ಮುಂದ್ಗಡೆ ಬಂದ್ ನಿಂತ್ಕೊಂಡು ತುಂಬಾನೇ ಸಂತೋಷ ಪಡ್ತವೆ.
ಮಿಂಕು ಮೊಲ, ನೀನು ಇವತ್ತು ಇಲ್ಲ ಅಂದ್ರೆ ಆ ಹುಲಿ ಈ ಕಾಡಿನ ರಾಜ ಆಗಿರುತ್ತೆ ಗೊತ್ತಾ? ನಿಂಗೆ ತುಂಬ ತುಂಬ ಧನ್ಯವಾದಪ್ಪ.
ಅರೆ, ನಾ ಮೊಲ ಆಗಿ ಒಂದು ಸಿಂಹನ ಹೆಂಗೆ ಓಡ್ಸೋಕ್ಕಾಗುತ್ತೆ?
ನೀವೊಂದು ಮೊಳ ಅನ್ನೋ ವಿಷಯನೇ ಮರ್ತೋಗ್ಬಿಟ್ಟು ನೀವು ಒಂದು ಶೇರ್ ಅಂತ ಅನ್ಕೊಂಡು ಶೇರ್ ಹತ್ರ ಜಗಳ ಮಾಡಕ್ ಹೋಗಿದ್ರಿ. ಅದು ಭಯ ಪಟ್ಕೊಂಡು ಕಾಡನ್ನೇ ಬಿಟ್ಟು ಓಡೋಯ್ತು.
ಏನು ಹಾಗ ಆಯ್ತಾ? <laughs>
ಈಗ ಮಿಂಕು ಮೊಳ ಕೂಡ ಬೇರೆ ಜಂತುಗಳ ಜೊತೆ ಸೇರ್ಕೊಂಡು ಈ ವಿಷಯವನ್ನು ತಿಳ್ಕೊಂಡ್ ತಿಳ್ಕೊಂಡ್ ನಗ್ತಾ ಇದ್ರು. ಆಮೇಲೆ ಎಲ್ಲರೂ ತುಂಬಾ ಸಂತೋಷವಾಗಿ ಜೀವನ ಸಾಗಿಸಿದ್ರು.